ಸಮುದಾಯಗಳ ನಡುವೆ ಸಾಮರಸ್ಯ ಮೂಡಬೇಕು, ಮನಸ್ಸುಗಳು ಒಂದಾದಾಗ ಮಾತ್ರ ಎಲ್ಲ ಕಾರ್ಯವೂ ಸಂಪನ್ನವಾಗಲು ಸಾಧ್ಯ ಎಂಬುದಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಹಿಂದೂ ಮುಕ್ರಿ ಸಮಾಜ ಸಾಕ್ಷಿಯಾಗಿದೆ ಎಂದು ಶ್ರೀರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ನುಡಿದರು. ಕುಮಟಾ ಪಟ್ಟಣದ ರೈಲ್ವೆ ಸ್ಟೇಷನ್ ಸಮೀಪದಲ್ಲಿ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರದಿಂದ ಮಂಜೂರಿಯಾಗಿರುವ ಉತ್ತರ ಕನ್ನಡ ಜಿಲ್ಲಾ ಹಿಂದೂ ಮುಕ್ರಿ ಸಮಾಜದ ಸಮುದಾಯ ಭವನದ ಭೂಮಿ ಪೂಜಾ ಕಾರ್ಯಕ್ರಮ ನೆರವೇರಿಸಿ ನಂತರ ನಡೆದ ಧರ್ಮಸಭೆಯಲ್ಲಿ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ಹಿಂದುಳಿದ ಸಮಾಜವನ್ನು ಮೇಲಕ್ಕೆತ್ತುವ ಪ್ರಯತ್ನ ಮಾಡಬೇಕು. ಕಷ್ಟದಲ್ಲಿರುವ ಸಮಾಜಕ್ಕೆ ಉಳಿದೆಲ್ಲ ಸಮಾಜಗಳು ಬೆಂಬಲ ಸಹಕಾರ ನೀಡುವ ಮೂಲಕ ಕೈಜೋಡಿಸಬೇಕು. ಉತ್ತರ ಕನ್ನಡ ಜಿಲ್ಲೆಯ ಹಿಂದೂ ಮುಕ್ರಿ ಸಮಾಜ ಸಂಘಟಿತರಾಗಿ ಒಂದಾಗಿ ಬೆರೆತಿರುವುದನ್ನು ನೋಡಿದರೆ ಎಲ್ಲಿಲ್ಲದ ಸಂತೋಷ ಆವರಿಸಿದೆ. ಹೃದಯ ಹೃದಯಗಳು ಬೆಸೆಯಬೇಕು, ಹೆಗಲು ಹೆಗಲುಗಳು ಸೇರಬೇಕು, ಮನಸ್ಸುಗಳು ಒಂದಾದಾಗ ಮಾತ್ರ ಎಲ್ಲವನ್ನೂ ಸಾಧಿಸಬಹುದು. ಒಂದುಗೂಡುವ ಮನಸ್ಥಿತಿ ಇಲ್ಲದೆ ಹೋದಲ್ಲಿ ಯಾರ ಬೆಂಬಲ ಯಾರ ಸಹಕಾರ ಇದ್ದರೂ ಯಾವ ಕಾರ್ಯವೂ ಸಫಲವಾಗಲಾರದು. ಒಮ್ಮೆ ನಾವು ಒಂದಾದರೆ ಎಲ್ಲ ಕಾರ್ಯವೂ ತಾನಾಗೇ ನಡೆಯುತ್ತದೆ ಎನ್ನುವುದಕ್ಕೆ ಈ ವೇದಿಕೆ ಸಾಕ್ಷಿಯಾಗಿದೆ ಎಂದರು. ಇಡೀ ಮುಕ್ರಿ ಸಮಾಜ ರಾಮಚಂದ್ರಾಪುರ ಮಠವನ್ನು ಆಶ್ರಯಿಸಿತು. ಇದೊಂದು ಇತಿಹಾಸ. ಎಲ್ಲಿಯ ರಾಮಚಂದ್ರಾಪುರ ಮಠ, ಎಲ್ಲಿಯ ಹಿಂದೂ ಮುಕ್ರಿ ಸಮಾಜ. ಬೇಕಾದಾಗ ಮಾತ್ರ ಬಳಸಿಕೊಳ್ಳದೆ ಬೆಳೆಸಿದ ಸಮಾಜವೆಂದರೆ ಅದು ಹಿಂದೂ ಮುಕ್ರಿ ಸಮಾಜ. ನಾವು ಸಹ ಮುಕ್ರಿ ಸಮಾಜವನ್ನು ಬಹಳ ಪ್ರೀತಿಯಿಂದಲೇ ಸ್ವೀಕಾರ ಮಾಡಿದ್ದೇವೆ. ಭವನದ ನಿರ್ಮಾಣದ ಕಾರ್ಯವನ್ನು ಪೂರ್ಣಗೊಳಿಸುವವರೆಗೂ ಜೊತೆಯಾಗಿ ನಿಲ್ಲುತ್ತೇವೆ. ಸಮುದಾಯ ಭವನಕ್ಕೆ ಏನೆಲ್ಲ ಬೇಕು ಎಲ್ಲವನ್ನು ಈಡೇರಿಸುತ್ತೇವೆ. ಈ ಕಟ್ಟಡದಲ್ಲಿ ಸಂಪತ್ತಿನ ಮಳೆ ಬೀಳುವ ಮೂಲಕ ಭವ್ಯ ಭವನ ನಿರ್ಮಾಣವಾಗಬೇಕು. ಯಾವುದೇ ಭೇದವಿಲ್ಲದೆ ಹಿಂದೂ ಮುಕ್ರಿ ಸಮಾಜದ ದುಡಿಯುವ ಪ್ರತಿಯೊಬ್ಬ ವ್ಯಕ್ತಿ 1 ರೂಪಾಯಿಯಾದರೂ ದೇಣಿಗೆ ನೀಡುವ ಮೂಲಕ ಈ ಭವ್ಯ ಸಮುದಾಯ ಭವನ ನಿರ್ಮಾಣಕ್ಕೆ ತಾವು ಭಾಗಿಯಾಗಬೇಕು. ಅಲ್ಲದೆ ಬೇರೆಲ್ಲ ಸಮಾಜದ ಪ್ರಮುಖರು ಸಹ ಈ ಕಟ್ಟಡದ ನಿರ್ಮಾಣಕ್ಕೆ ಕೈಜೋಡಿಸಬೇಕು. ಎಲ್ಲ ಜನಪ್ರತಿನಿಧಿಗಳು ಸಹ ಜಾತಿ ಭೇದವನ್ನು ಮರೆತು ಈ ಕಟ್ಟಡಕ್ಕೆ ಅನುದಾನ ನೀಡಬೇಕು. 1 ವರ್ಷದೊಳಗೆ ಕಟ್ಟಡ ಲೋಕಾರ್ಪಣೆಯಾಗುವ ಹಾಗೆ ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು ಎಂದರು.
ನಮ್ಮ ಕಣ್ಮುಂದೆ ಇಡೀ ಆ ಹಿಂದೂ ಮುಕ್ರಿ ಸಮಾಜ ಸಂಘಟಿತವಾಗಿ ಬಂದು ಇಲ್ಲಿ ಗೋಚರವಾಗಿರುವಂಥದ್ದು. ಇಡೀ ಮುಕ್ರಿ ಸಮಾಜ ಒಂದಾಗಿ ನಮ್ಮ ಕಣ್ಮುಂದೆ ಇಲ್ಲಿದೆಯಲ್ಲ, ಇದು ನಮ್ಮ ಇವತ್ತಿನ ಸಂತೋಷಕ್ಕೆ, ಸಂಭ್ರಮಕ್ಕೆ ಮೂಲ. ಹೃದಯ ಹೃದಯಗಳು ಬೆಸಿಬೇಕು, ಹೆಗಲು ಹೆಗಲುಗಳು ಸೇರಬೇಕು, ಆಲೋಚನೆ ಆಲೋಚನೆ ಒಂದಾಗಬೇಕು, ಅಭಿಪ್ರಾಯಗಳು ಮನಸ್ಸು ಒಂದಾಗಬೇಕು. ಹಾಗಾದರೆ ಬೇರೆ ಏನು ಬೇಡ. ಈ ಕಾರ್ಯ ಆಗಬೇಕಲ್ಲ, ಏನಾಗಬೇಕು ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಹೀಗೆ ಹೇಳ್ಬೇಕಾಗ್ತದೆ ಅಂತ. ನೀವೆಲ್ಲ ಒಂದಾದ್ರೂ ಬೇರೆ ಏನು ಬೇಡ, ಅದಕ್ಕೆ ಒಂದಾಗ್ಲಿಲ್ವೋ ಬೇರೆ ಏನಿದ್ರೂ ಪ್ರಯೋಜನ ಇಲ್ಲ. ಯಾರ ಬೆಂಬಲ ಇದ್ರು ಯಾರ ಸಹಕಾರ ಇದ್ರೂ ಕೂಡ ಉಪಯೋಗ ಏನೂ ಇಲ್ಲ. ಆದ್ರೆ ಒಮ್ಮೆ ನಾವು ಒಂದಾದ್ವಿ ಅಂದ್ರೆ ಮತ್ತೆಲ್ಲ ತಾನಾಗಿ ಆಗ್ತದೆ ಅಂತ. ಈ ದ್ರೌಪದಿಯ ಬಗ್ಗೆ ಒಂದು ಮಾತನ್ನು.
ಸಮುದಾಯ ಭವನ ನಿರ್ಮಾಣದಲ್ಲಿ ಸಹಕರಿಸಿದ ಶಾಸಕ ದಿನಕರ್ ಶೆಟ್ಟಿ, ಬಿಜೆಪಿ ಮುಖಂಡರಾದ ಕುಮಾರ್ ಮಾರ್ಕಂಡೇಯ ಅವರನ್ನ ಶ್ರೀಗಳು ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು ಹಾಗೂ ವಿವಿಧ ಪಕ್ಷದ ಮುಖಂಡರು, ಗಣ್ಯರು, ಹಿಂದೂ ಮುಕ್ರಿ ಸಮಾಜದ 18 ಹಳ್ಳಿಗಳ ಯಜಮಾನರು ಪಾಲ್ಗೊಂಡಿದ್ದರು. ಶಿಕ್ಷಕ ರವೀಂದ್ರ ಭಟ್ ಸೂರಿ ನಿರೂಪಿಸಿದರು. ಸಮುದಾಯ ಭವನ ಸಮಿತಿ ಅಧ್ಯಕ್ಷ ಅಣ್ಣಪ್ಪ ಮುಕ್ರಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಕುಮಟಾದ ಸಿಂಚನ ವಾದ್ಯವೃಂದ ತಂಡದ ಗಂಗಾಧರ್ ದೇವಾಡಿಗ್ ಮತ್ತು ಸಿಂಚನಾ ದೇವಾಡಿಗ್ ಅವರ ಸುಮಧುರ ವಾದ್ಯವೃಂದ ಎಲ್ಲರ ಮನ ತಣಿಸಿತು. ಹಿಂದೂ ಮುಕ್ರಿ ಸಮಾಜ ಸಂಘದಿಂದ ಶ್ರೀಗಳಿಗೆ ಫಲ ಸಮರ್ಪಣೆ ನಡೆಯಿತು. ಪುಟಾಣಿ ಆದ್ಯಾ ನಾರಾಯಣ್ ಮುಕ್ರಿ ಯಕ್ಷಗಾನ ನೃತ್ಯ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸಿತು. ಆದ್ಯಾಳ ಕುಣಿತ ಅಭಿನಯಗಳಿಗೆ ಸಿಳ್ಳೆ ಕೇಕೆ ಚಪ್ಪಾಳೆಗಳು ಮೊಳಗಿದವು. ಈ ಪುಟಾಣಿಯ ಸಮರ್ಥ ನಿರ್ವಹಣೆಗೆ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿ ಆಶೀರ್ವದಿಸಿದರು.
ಗಜಾನನ ಗೌರಿ ಸುತನ. ನೆನೆಯಿರು ಜನರೆಲ್ಲ, ನೆನೆಯಿರು ಜನರೆಲ್ಲ, ನೆನೆಯಿರು ಜನರೆಲ್ಲ ಗುಣಯುತನ. ನೆನೆಯಿರು ಜನರೆಲ್ಲ ಗುಣಯುತನ.
Canara Plus News, Kumta.